ತುಂಬ ಎಕ್ಸೈಟ್ಮೆಂಟ್ ಇದೆ ಫ್ರೆಂಡ್ಸ್ ಪಾಪಗೆ ನೋಡೋಕ್ಕೋಸ್ಕರ. ತುಂಬ ಖುಷಿ ಆಗ್ತೈತೆ ನೋಡ್ರಿ ಫ್ರೆಂಡ್ಸ್. ಕೆಳಗಡೆ ಹಾಕಿದ್ರೆ ಅಳ್ತಾಳ, ಎತ್ಕೊಂಡ್ರೆ ಸುಮ್ಮನೆ ಇರ್ತಾಳ. ಇವಾಗಲೇ ಕೈ ರೂಢಿ ಆಗ್ಬಿಟ್ಟೈತೆ ನೋಡ್ರಿ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಗುಡ್ ನ್ಯೂಸ್ ಫ್ರೆಂಡ್ಸ್, ನಿಮಗೆ ತಮ್ಮೇಲೆ ನೋಡಿಬಿಟ್ಟು ಗೊತ್ತಾಗಿರುತ್ತೆ. ಏನಪ್ಪ ಗುಡ್ ನ್ಯೂಸ್ ಅಂದರೆ, ಕುಷ್ಟಗಿಯಲ್ಲಿ ನಮ್ಮ ಅಕ್ಕವ್ರು ಇರ್ತಾರೆ ಫ್ರೆಂಡ್ಸ್. ನಮ್ಮ ಅಕ್ಕನ ಮಗಳು, ಮಗಳ ಮಗಳು ಅಂದರೆ ನಮ್ಮ ಅಕ್ಕನ ಮಗಳಿಗೆ ಪಾಪು ಆಗೈತೆ ಫ್ರೆಂಡ್ಸ್. ಫಸ್ಟ್ ಪಾಪು ಆಗಿದೆ ಫ್ರೆಂಡ್ಸ್. ಅದು ಇನ್ನು ಇವಾಗ 5 ದಿನ ಇಲ್ಲ 6 ದಿನ ಆಗಿರ್ಬೋದು ಇವತ್ತಿಗೆ. ಅದಕ್ಕೆ ನಾವು ನಾಳೆ ಕುಷ್ಟಗಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಕುಷ್ಟಗಿಗೆ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಶಾಪಿಂಗ್ ಮಾಡಬೇಕು ಫ್ರೆಂಡ್ಸ್. ನಾವು ಇವತ್ತು ಶಾಪಿಂಗ್ ಅಂದರೆ ನಾನು ನಮ್ಮ ಅಕ್ಕನ ಮಗಳ ಮದುವೆಗೂ ಹೋಗಿಲ್ಲ ಫ್ರೆಂಡ್ಸ್. ಯಾಕಂದರೆ ಅವತ್ತಿನ ದಿನವೇ ನಮ್ಮ ಮೈದ್ನ ಮದುವೆ ಇತ್ತು. ಹೋದ ವರ್ಷ ನಾವು ಮದ್ವೆಗೆ ಹೋಗಿದ್ವಿ, ನಮ್ಮ ಮೈದ್ನ ಮದುವೆ ಅಂತ ಹೇಳಿಬಿಟ್ಟು ನಾನು ಎಲ್ಲ ವೀಡಿಯೋಸ್ ಎಲ್ಲ ವ್ಲಾಗ್ ಹಾಕಿದ್ದೀನಿ ನೋಡ್ರಿ. ಆಂಧ್ರ ಹೋಗಿದ್ದೆ ನಮ್ಮ ಅತ್ತೆ ಊರಿಗೆ. ಅದಕ್ಕೋಸ್ಕರ ಇವರ ಮದುವೆಯಲ್ಲಿ, ನಮ್ಮ ಅಕ್ಕನ ಮಗಳ ಮದುವೆಯಲ್ಲಿ ನಾನು ಅಟೆಂಡ್ ಆಗೋಕ್ಕಾಗಿದ್ದಿಲ್ಲ. ಅದಕ್ಕೋಸ್ಕರ ಮತ್ತೆ ಇವಾಗೇ ಅವ್ರಿಗೆ ಪಾಪು ಬೇರೆ ಆಗಿದೆ, ಹೋಗಿ ನೋಡ್ಕೊಂಡು ಬರ್ಬೇಕಂತ ತುಂಬಾ ಕುತೂಹಲ ಇದೆ ಫ್ರೆಂಡ್ಸ್. ಮತ್ತು ಖಾಲಿ ಕೈಯಿಂದ ಹೋಗೋಕ್ಕಿಂತ ಏನಾದರೂ ತೊಗೊಂಡು ಹೋಗಬೇಕು ನಮ್ಮಿಂದ ಆದಷ್ಟು ಅಂತ ಹೇಳಿಬಿಟ್ಟು ಹೋಗ್ಬೇಕಂತ ಅಂದ್ಕೊಂಡು ಫ್ರೆಂಡ್ಸ್. ಇವಾಗ ನಾವು ಬಟ್ಟೆ ಶಾಪಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಪಾಪುದು ಚಿಕ್ಕ ಚಿಕ್ಕ ಬಟ್ಟೆಗಳು ಅವೆಲ್ಲ ಇರ್ತಾವಲ್ಲ ಫ್ರೆಂಡ್ಸ್, ಸಾಫ್ಟ್ ಬಟ್ಟೆಗಳು ಅವೆಲ್ಲ ಆದಷ್ಟು ತೊಗೋಬೇಕಂತ ಅಂದ್ಕೊಂಡಿವಿ. ಏನೆಲ್ಲ ತೊಗೊಳಕ್ಕೆ ಹೋಗ್ತಾ ಇದ್ವಿ ಅಂತ ತೋರಿಸ್ತೀನಿ. ಓಕೆ ಬನ್ನಿ.
Hello friends, good morning. ನೋಡಿರಿ, ಇವಾಗ ಬೆಳಗಿನ ಟೈಮಿಂದ ಮತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿ ಕಂಟಿನ್ಯೂ ಮಾಡಿದ್ದೀನಿ. ನಾಷ್ಟ ರೆಡಿ ಮಾಡ್ತಾ ಇದ್ದೆ ಫ್ರೆಂಡ್ಸ್. ನೋಡಿರಿ, ಏನು ನಾಷ್ಟ ಮಾಡ್ತಾ ಇದ್ದೀನಿ ಅಂದರೆ ಪತ್ತಗೋಬಿ ಮತ್ತು ಇದು ಆಲೂಗಡ್ಡೆ ಹಾಕಿ ಸಬ್ಜಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಒಂದು ಸೈಡು ರೈಸ್ ರೆಡಿ ಮಾಡ್ಕೊತಾ ಇದ್ದೀನಿ. ರೈಸು ಚಿತ್ರಾನ್ನ ಮಾಡ್ಕೊಳಕ್ಕೋಸ್ಕರ ಇದು ಬಿಸಿ ಅನ್ನ ಮಾಡ್ಕೊತೀನಿ ನೋಡಿರಿ. ಇವಾಗ ಇಲ್ಲಿ ಚಪಾತಿ ಕೂಡ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ನೋಡಿರಿ, ಇಲ್ಲಿ ಸಬ್ಜಿ ಕೂಡ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್. ಮತ್ತು ಕುಕ್ಕರಲ್ಲಿ ಮಾಡಿದರೆ ತುಂಬ ಫಟಾಫಟ ಆಗುತ್ತೆ. ನಮಗೂ ಸ್ವಲ್ಪ ಜಲ್ದಿ ಹೋಗೋದಿದೆ, ಊರಿಗೆ ಹೋಗೋದಿದೆ ಅಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ಮತ್ತು ನೋಡಿರಿ, ನಾಷ್ಟ ಅಂತೂ ಪೂರ್ತಿ ರೆಡಿ ಆಯಿತು ನೋಡಿರಿ. ಚಪಾತಿ ಇಷ್ಟೆಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಮಕ್ಕಳಿಗೆ ಟಿಫಿನ್ಗೋಸ್ಕರ ರೆಡಿ ಮಾಡ್ತಾ ಇರೋದಿದು. ಮತ್ತು ಚಿತ್ರಾನ್ನ ಕೂಡ ಮಾಡಿಬಿಟ್ಟೆ ಫ್ರೆಂಡ್ಸ್. ನೋಡಿರಿ, ಚಿತ್ರಾನ್ನನೂ ರೆಡಿಯಾಗಿದೆ. ಅಂದರೆ ಟಿಫಿನ್ಗೋಸ್ಕರ ಮತ್ತು ನಾಷ್ಟಗೋಸ್ಕರ ಮಾಡ್ತಾ ಇರೋದು ಫ್ರೆಂಡ್ಸ್ ಇದು. ಮತ್ತು ನೋಡಿರಿ, ನಾಷ್ಟ ಅಂತೂ ರೆಡಿ ಆಯಿತು. ಇವಾಗ ಮಕ್ಕಳು ಟಿಫಿನನ್ನು ಕಟ್ಟಿದೆ ಫ್ರೆಂಡ್ಸ್. ಮತ್ತು
ನೋಡ್ರಿ, ನಮ್ಮ ಅಫ್ನಾನು ಮತ್ತು ಫೈಜಾನ್ ರೆಡಿ ಆಗಿದ್ದಾರೆ ಸ್ಕೂಲಿಗೆ ಹೋಗಕ್ಕೆ. ನಮ್ಮ ತೇಜು ಕೂಡ ರೆಡಿ ಆಗಿದ್ದೀನಿ ಸ್ಕೂಲಿಗೆ ಹೋಗೋಕ್ಕೋಸ್ಕರ. ನೋಡ್ರಿ ಎಷ್ಟು ಮಾತಾಡ್ತಾನೆ. ತೇಜು ಸ್ಕೂಲ್ ಹೋಗಲ್ವಾ? ತೇಜು ಸ್ಕೂಲ್ ಹೋಗಲ್ಲ? ಸ್ಕೂಲ್ ಹೋಗಲ್ಲ? ಹಾಂ, ಹೋಗ್ತೀನಿ. ಜಾತ ಆಟೋ ಬಂದಿಲ್ಲಲ್ಲ ನಿಮ್ಮದು? ಹಾಂ ಹಾಂ, ಆಯ್ತು ಫ್ರೆಂಡ್ಸ್, ಟೈಮ್ ಆಗಿದೆ. ಇವರು ಹೋಗ್ತಾ ಇದ್ದಾರೆ ನೋಡ್ರಿ. ನಾಷ್ಟ ಎಲ್ಲ ಆಯಿತು, ಟಿಫಿನ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅಪ್ಪು ಮತ್ತು ಫೈಜಾನ್ ಅಷ್ಟೇ ಹೋಗೋದು ಇವತ್ತು. ನಮ್ಮ ರಿಮ್ಶಾನು ರೆಡಿ ಆಗಿದ್ದಾಳೆ ನೋಡ್ರಿ, ಫ್ರೆಶ್ ನೋಡ್ರಿ, ಇಲ್ಲಿ ಫ್ರೆಶ್ ಅಪ್ ಆಗಿದ್ದಾಳೆ. ಇನ್ನು ಜಡಿ ಹಾಕಬೇಕು ಫ್ರೆಂಡ್ಸ್. ರಿಮ್ಶಾ ಅಷ್ಟೇ ನಾವು ಇವತ್ತು ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬಾಯ್ ಬಾಯ್. ಊರಿಗೆ ಹೋಗ್ತಾ ಇದ್ವಿ ನಾವು, ಅದಕ್ಕೆ ನಮ್ಮ ರಿಮ್ಶಾ ಇವತ್ತು ಸ್ಕೂಲಿಗೆ ಹೋಗ್ತಾ ಇಲ್ಲ, ಅವರಿಬ್ಬರೇ ಹೋಗೋದು. ಚಲೋ, ಅವ್ರ ರಿಮ್ಶಾ ರಿಮ್ಶಾ ಓ ಬಾಲ್ ಬನಾತಿ.
ನೋಡಿರಿ, ಇವಾಗ ನಾನು ಕೂಡ ಫ್ರೆಶ್ ಅಪ್ ಆದೆ ಫ್ರೆಂಡ್ಸ್. ಇವಾಗ ನಮ್ಮ ಹಸ್ಬೆಂಡ್ ಮಕ್ಕಳಿಗೆ ಸ್ಕೂಲಿಗೆ ಬಿಟ್ಟು ಮತ್ತು ಬರೋಷ್ಟಿಗೆ ರೆಡಿ ಆಗು, ನಾವು ಊರಿಗೆ ಹೋಗೋಣ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇವಾಗ ನೋಡಿರಿ, ಫಟಾಫಟ ರೆಡಿ ಆದೆ. ಅದು ಈ ಡ್ರೆಸ್ ನೋಡಿರಿ, ಇಲ್ಲೇ ಮನೆ ಹತ್ರ ಮಾರಕ್ಕೆ ಬಂದಿದ್ರು, ಅವಾಗ ತೊಗೊಂಡಿದ್ದೆ. ದುಪ್ಪಟ್ಟ ಕಾಣಿಸವಲ್ದು ಫ್ರೆಂಡ್ಸ್, ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಯಾವುದೋ ಒಂದು ಹಾಕೊಂಡ್ಬಿಟ್ಟು ಇವಾಗ ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ, ಮತ್ತೆ ಹುಡುಕ್ತೀನಿ ಇವಾಗ. ಮತ್ತು ನೋಡಿರಿ
ನೋಡ್ರಿ, ಏನೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಕೊಬ್ಬರಿ ಮತ್ತು ಬೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸು. ಕೊಬ್ಬರಿ, ಬೆಲ್ಲ ಮತ್ತು ರವೆ ತೊಗೊಂಡು ಹೋಗ್ತಾ ಇದ್ದೀವಿ ನೋಡ್ರಿ.
ಮತ್ತು ಒಂದು ನಾಲ್ಕು ಜೊತೆ ಬಟ್ಟೆ, ಒಂದೆರಡು ಶಾಲ್, ಮಕ್ಕಳು ಅದು ನಿನ್ನೆ ತೊಗೊಂಡಿವಲ್ಲ ಫ್ರೆಂಡ್ಸ್, ಅದು ಇವೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಅದು ಟಿಫಿನು ಅವ್ರದ್ದೇ ಫ್ರೆಂಡ್ಸ್. ನಾವು ಶ್ರೀಮಂತಕ್ಕೆ ಹೋದಾಗೆ, ನಮ್ಮ ಅಕ್ಕನ ಮಗಳಿಂದು ಶ್ರೀಮಂತ ಇತ್ತಲ್ಲ ಫ್ರೆಂಡ್ಸ್, ಅವಾಗ ಹೋದಾಗೆ ಅವರು ಸ್ವಲ್ಪ ಊಟ ಕೊಟ್ಟು ಕಳಿಸಿದ್ರು ಅವ್ರು ನಮಗೆ. ಅದಕ್ಕೋಸ್ಕರ ಅದು ಮತ್ತೆ ರಿಟರ್ನ್ ಇವಾಗ ಕೊಡಾಗುತ್ತೆ ನೋಡ್ರಿ ಈ ಥರ. ಅದಕ್ಕೋಸ್ಕರ ಅದು ಇವಾಗ ಹೋಗುವಾಗ ಇದು ಅವೆಲ್ಲ ಇಟ್ಕೊಂಡು ಮತ್ತು ಅವ್ರಿಗೂ ರಿಟರ್ನ್ ಕೊಟ್ಟಿದ್ದಂಗೆ ಇರ್ತೈತಲ್ಲ. ಮತ್ತು ಇಲ್ಲಿ ನೋಡ್ರಿ ಪಾಪುದು ಬಟ್ಟೆ ನೋಡ್ರಿ, ನಾಲ್ಕು ಜೊತೆ ಬಟ್ಟೆ, ಎರಡು ಟೋಪಿ ತೊಗೊಂಡಿದ್ದೀವಿ ನೋಡ್ರಿ. ಇವೆಲ್ಲ ಇಟ್ಕೊಂಡು ಇವಾಗ ಬ್ಯಾಗಲ್ಲಿ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್. ಆವಾಗಲೇ ದುಪ್ಪಟ್ಟ ಸಿಕ್ಕಿಲ್ಲಲ್ಲ ಫ್ರೆಂಡ್ಸ್, ನೋಡ್ರಿ ದುಪ್ಪಟ್ಟ ಸಿಕ್ತು. ನೋಡಿ ಎಷ್ಟು ಚೆನ್ನಾಗಿದಾವೆ ಫ್ರೆಂಡ್ಸ್ ಇವು. ನಮ್ಮ ನಿಮಿಷ ನೋಡ್ರಿ.
अभी क्या अलग से एक्स्ट्रा है इसका है तेरा।
उड़ा नहीं उसे हवा ಆಯಿತು ರಿಮ್ಶಾಕು ಸರ್ಕು.
दो छोटा ना छोटा जो प्लम का।
ನೋಡ್ರಿ ಪೆಟ್ರೋಲ್ ಹಾಕಿಸ್ಕೊಂತ ಇದ್ದೀವಿ. ಪೂರ್ತಿ 2 ತಾಸಿನ ದಾರಿ ಫ್ರೆಂಡ್ಸ್. ಬಂತು ನೋಡ್ರಿ.
ರೀ, ನಮ್ಮ ಅಕ್ಕವ್ರ ಮನೆ ಇದೆ ನೋಡ್ರಿ, ಆರೆಂಜ್ ಕಲರ್. ವಾಲೇಕುಮ್ ಅಸ್ಸಲಾಂ. हाँ, अभी 6 साल की हुई ना, 6 साल में गिरे दादा.
ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಅಲ್ಲಿ ಇನ್ನ ಹಾಸ್ಪಿಟಲಲ್ಲೇ ಇದ್ದಾರೆ ಫ್ರೆಂಡ್ಸ್. ಇನ್ನು ಅವ್ರಿಗೆ ಡಿಸ್ಚಾರ್ಜ್ ಆಗಿಲ್ಲ. ಫಸ್ಟ್ ನಾವು ಮನೆಗೆ ಬಂದಿದ್ದೀವಿ ಇಲ್ಲಿ. ಮತ್ತು ಹಿಂಗೆ ಇವರೆಲ್ಲ ಮಾತಾಡ್ಸ್ಕೊಂಡು ಮತ್ತೆ ಆ ಕಡೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡಿವಿ. ಅಷ್ಟರಲ್ಲಿ ಮತ್ತು ಇವರು ಚಾಯ್ ಕಾಫಿ ಕುಡ್ಕೊಂಡು ಹೋಗ್ರಿ, ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾಯಿದ್ರು. ನೋಡಿರಿ, ಇವಾಗೆ ಮನೆಗೆ ಬಂದಿದ್ದೀವಿ. ಇದು ಹೊಸ್ದಾಗಿ ಮನೆ ಕಟ್ಟಿದ್ದಾರೆ ಫ್ರೆಂಡ್ಸ್, ಹೊಸ್ದಾಗಿ ಕಟ್ಟಿದ್ದಾರೆ. ತುಂಬಾ ದೊಡ್ಡದಾಗಿದೆ ಫ್ರೆಂಡ್ಸ್, 3 ಆಫ್ಟರ್ ಮನೆ ಇದು. ಮತ್ತು ಇಲ್ಲಿ ಹಳೆ ಮನೆ ಕೂಡ ಇದೆ. ಎರಡು ಮನೆಯಲ್ಲಿನೂ ಇರ್ತಾರೆ ನೋಡ್ರಿ, ಪಕ್ಕ ಪಕ್ಕಕ್ಕೆ ಇದೆ ಇವೆಲ್ಲ ಮನೆ. ನೋಡ್ರಿ, ಇವಾಗ ನಾನು ಬಂದಿದ ತಕ್ಷಣ ಇಲ್ಲಿ ನಮ್ಮ ಅಕ್ಕ ಇಲ್ಲಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕಗೆ ಫೋನ್ ಮಾಡಿ ಕೂಡ ಹೇಳ್ಬಿಟ್ಟಿದ್ದಾರೆ ಆವಾಗಲೇ. ಹೇಳಿದ್ದಾರೆ, ನಮ್ಮ ಅಕ್ಕ ಹೇಳ್ತಾ ಇದ್ಲು ಊಟ ಎಲ್ಲ ಮಾಡ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು. ಮತ್ತು ನೋಡ್ರಿ, ಇಲ್ಲಿ ಕಾಫಿ ಚಾಯ್ ಕೊಟ್ಟಿದ್ರು ಫ್ರೆಂಡ್ಸ್. ಚಾಯ್ ಎಲ್ಲ ಕುಡ್ಕೊಂಡು ಮತ್ತು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾವು ಮತ್ತೆ ಹೋಗ್ತೀವಿ ನೋಡ್ರಿ ಹಾಸ್ಪಿಟಲ್ಗೆ.
ಚಲೋ. ನೋಡ್ರಿ, ಇವಾಗ ಹಾಸ್ಪಿಟಲ್ ಹೋಗ್ತಾ ಇದ್ದೀವಿ. ಸುರಕ್ಷಿತ. ಅಲ್ಲಿ ನೋಡ್ರಿ, ತೊಟ್ಲ ತುಂಬಿಸ್ತಾ ಇದ್ದಾರೆ ಎಷ್ಟು ಜನ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ. ಚಲೋ, ತುಂಬಾ ಎಕ್ಸೈಟ್ಮೆಂಟ್ ಇದೆ ಫ್ರೆಂಡ್ಸ್ ಪಾಪಗೆ ನೋಡೋಕ್ಕೋಸ್ಕರ. ತುಂಬಾ ಖುಷಿ ಆಗ್ತೈತೆ. स्वेटर क्या कितना छोटा है।
हाँ हाँ हाँ। मम्मी कुछ देख रहे क्या? क्या अरे, ओ, क्या ये बात बात सुनने का बहुत।
देख, अम्मा देख रहे हैं।
हाँ, नहीं नहीं, क्या हो मम्मी क्या बोले? हाँ।
गुड़िया।
ओ हम क्या देखा था मुझे।
आज तुम्हारे देखने खोल रहे थे हम क्या?
हमारे वास्ते खोले क्या?
सीधा बैठो।
हाँ, सोनी सोनी।
हाँ।
हाँ हाँ, पापा नहीं है अभी, पापा नहीं है। हाँ, अरे कितना गौर कर सुन रहे थे बच्चे। वाह हाँ, मम्मी काय, मम्मी मम्मी काय?
एडवांस नानी।
ಜರ ನೋಡ್ರಿ. ಓಯ್, क्या नाम गुड़िया?
मीना।
अभी ना बात नहीं दीदी, अभी से कैसे सुन रहे हो ना? मैं नानी हूँ।
ये कौन सी नानी है?
क्या हो रहा, सही पकड़ो।
न्यू मॉडल की नानी है।
छोटी मुंबई की नानी।
नाम मस्त है दीदी।
पप्पा को बोलना, पप्पा काम छोड़ो, मैं उठा लो बोलना।
है पापा, 5 दिन छुट्टी झाले।
हाँ।
पापा।
छुट्टी कंपनी से दिएगा था ना, कंपनी से दिए।
ಆಯ್ತು ನೋಡ್ರಿ, ಕೆಳಗೆ ಹಾಕಿದ್ರೆ ಅಳ್ತಾ ಇದ್ದಾಳ, ಫೇಸ್ ನಕೋ ಬತ್ತ ನೋಡ್ರಿ ಫ್ರೆಂಡ್ಸ್.
उठा ले तो।
ಕೆಳಗಡೆ ಹಾಕಿದ್ರೆ ಅಳ್ತಾಳ, ಎತ್ಕೊಂಡ್ರೆ ಸುಮ್ಮನೆ ಇರ್ತಾಳ. ಇವಾಗಲೇ ಕೈ ರೂಢಿ ಆಗ್ಬಿಟ್ಟೈತೆ ನೋಡ್ರಿ.
सोनी मुन्नी, सोनी मुन्नी,
ಕಿತ್ತೆ ದಿನ ಆಜ್ಕು?
मुन्नी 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 मुन्नी।
6 ದಿನ, 6 ದಿನ, 6 ದಿನ ಆಗಿದೆ ನೋಡ್ರಿ. ಗೊಂಬಿ ಗೊಂಬಿ ಇದ್ದಂಗೆ ಅದಾಳ ನೋಡ್ರಿ ನಮ್ಮ ಪಾಪು. ನಮ್ಮ ರಿಮ್ಶಾ ಆಂಟಿ ಆಗ್ಬಿಟ್ಟಾಳ ನೋಡ್ರಿ.
आओ आओ बेटी को।
ಇಷ್ಟು 6 ವರ್ಷದಲ್ಲಿ ಆಂಟಿ ಆಗ್ಬಿಟ್ಟಿದ್ದಾಳ ನೋಡ್ರಿ ನಮ್ಮ ರಿಮ್ಶಾ.
हम क्या खोलना कहीं को, पूछना कहीं को? हाँ हाँ, बात सुन रहे क्या?
ನಾನಿ ಕ್ಯಾ ಬೋಲ್ತೆ, ಮೈ ಕ್ಯಾ ಹುಯಿ?
नानी।
ನಾನ್ ನಾನಿ ಆಗಿನ್ ನೋಡ್ರಿ. ನನ್ನ ನಾನಿ ಇಲ್ಲಿ ನೋಡ್ರಿ, ಅಂಟಿ ಅದಾಳ. 6 ವರ್ಷಕ್ಕೆ ಅಂಟಿ. ಅಂಟಿ ಇವಾಗ ಹಲ್ ಬೀಳಕತ್ತಾವ ಅಂಟಿಗೆ.
जाएंगे घर को जाएंगे? हाँ।
कपड़े ये होते।
बाहर की हवा लगे जरा सुधी।
ಹಾ ದೀದಿ. ದೀದಿ, ನಮ್ಮ ಅಳಿಯ ನಮ್ಗೆ ಏನಂತಾರ?
हाँ। अत्ती।
ಹಾ, kannadati ಹತ್ತಿ ಅಂತಾರ.
हम्म।
ಸಚ್ಚಿ ಬೋಲ್ತೆ ಐಸಾ?
हमारा सास kannadati सास बोलते।
kannadati ಸಾಸು. ನಾನು ಅತ್ತಿ ಕೂಡ ಆಗಿದ್ದೀನಿ ನೋಡ್ರಿ. ನಮ್ಮ ಅಕ್ಕನ ಮಗಳು, ನನ್ನ ಮಗಳು.
मुन्नी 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 मुन्नी, क्या है ये?
ಅಳಿಯ, ನಮ್ಮ ಅಳಿಯ kannadati ಅತ್ತಿ ಅಂತ ಹೇಳ್ತಾರಂತೆ ನೋಡ್ರಿ.
ठेकोला बरोबर नहीं इधर के। हाँ, इधर रखना पावा, आवाज नहीं। हाँ।
ह್ಞೂ, ನಾನಾ वो लपेट रहे वो कपड़ा बम्बई में लपेटते ना, बम्बई में वैसा।
पकड़ो पावा पकड़ो।
हाँ
जरा अभी टाइट करते हैं, मैं नॉर्मल बताऊं तुम आपको।
हाँ, उड़ाले को भी जा सकते, सुलाले भी सकते।
अब उठा लेना इजी होता, ऐसा होता है।
ओके।
हाँ हाँ, क्या है, क्या है? हाँ? अभी जरा तकलीफ होता, बाद में आदत पड़ती हो। हाँ, बाद में आराम से नींद आती।
मम्मी के नहीं जाते, तुम्हारा उठाने बिजी होता हो।
ನೋಡಿ, ಇನ್ನೊಂದು ಪಾಪು ಇದೆ. ಈ ಪಾಪುನು ನಮ್ಮ ಅಕ್ಕವ್ರ ಮನೆ ಇದೆ ಫ್ರೆಂಡ್ಸ್. ಒಂದೇ ಮನೆಯಲ್ಲಿ ಎರಡೆರಡು ಡೆಲಿವರಿ ಆಗಿರೋದು. ನೋಡ್ರಿ, 1.5 ತಾಸಿನ ಸಣ್ಣವ್ರು ದೊಡ್ಡವರಂತೆ. ಅಕ್ಕಪಕ್ಕನೇ ಇದ್ದಾವೆ ಇವ್ರದ್ದು ಬೆಡ್. ಅವ್ರಿಗೂ ಮಾತಾಡ್ಸ್ಕೊಂಡ್ವಿ ಫ್ರೆಂಡ್ಸ್. ಆ ಪಾಪುಗೂ ಅದೇ ಥರ ಬಟ್ಟೆ ಈ ಥರ ಕಟ್ಟಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಎರಡು ಪಾಪು ಕಟ್ಟಿದ್ವಿ ಫ್ರೆಂಡ್ಸ್. ಈ ಥರ ಕಟ್ಟಿದರೆ ಆರಾಮಾಗಿ ಮಲ್ಕೊತಾರೆ ಫ್ರೆಂಡ್ಸ್, ಚೆನ್ನಾಗಿ ನಿದ್ದೆ ಬರುತ್ತೆ, ಅವ್ರಿಗೂ ಆರಾಮ ಅನಿಸುತ್ತೆ ಮಕ್ಕಳಿಗೆ. ನಮ್ಮ ನಮ್ಮ ಮಕ್ಕಳು ಕೂಡ ಚಿಕ್ಕವರಿದ್ದಾಗ ಇದೇ ಥರ ನಾವು ಈ ಥರ ಬಟ್ಟೆ ಕಟ್ತಿದ್ವಿ ನೋಡಿರಿ. ಇವಾಗ ಆರಾಮಾಗಿ ಮಲ್ಕೊಂಡಿದ್ದಾನೆ ಆ ಪಾಪು ಕೂಡ. ಮತ್ತು
हाँ, दो अच्छे हैं नहीं। फर्स्ट टाइम देख रहे हुए तो कुछ ना कुछ लेके आ देना फिर। हमारे नवासे हमारे लिए हैं क्या खोल देखी बा खुश हो हैं। हाँ दीदी, उसमें क्या है? वो टिफिन
सब
आई हंदे हमारे वेडिंग हमें देना फिर हमारी तरफ से। गुड़ खोपरा रवा है इसमें।
बड़ी हुई नानी अब।
<laughs> क्या है कि वहाँ कितना समझ में आया उतना लेके हो। फिर छिले को अच्छे लेके आते हैं और अभी नरम लेके आने का हाँ, उसके लिए नरम।
ಇವಾಗ ನೆಕ್ಸ್ಟ್ ಇವಾಗ ಮನೆಗೆ ಹೋಗ್ತಾ ಇದ್ವಿ ನೋಡ್ರಿ ಫ್ರೆಂಡ್ಸ್. ಇವಾಗ ಮತ್ತೆ ರಿಟರ್ನ್ ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾ ಇದ್ದೀವಿ. ನೋಡ್ರಿ, ಎಲ್ಲಿ ನೋಡಿದ್ರೆ ಅಲ್ಲಿ ಮೇಕೆಗಳನ್ನೇ ಫ್ರೆಂಡ್ಸು. ಈ ಥರ ನಾವಂತರೂ ಒಂದು 20-30 ಸಾರಿ ಆದರೂ ನೋಡಿದ್ವಿ ನೋಡಿರಿ ಫ್ರೆಂಡ್ಸ್. ಇಷ್ಟಿಷ್ಟು ಮೇಕೆಗಳು ಎಲ್ಲಿ ನೋಡಿದ್ರೆ ಅಲ್ಲಿ ಫ್ರೆಂಡ್ಸ್, ಹಿಂಗೆ ಗುಂಪು ಗುಂಪಾಗಿಯೇ. ನಮ್ಮ ಸಿಂಧನೂರಿಂದ ಇಲ್ಲಿ ಈಗ ಕುಷ್ಟಗಿಗೆ ಬರೋವರಿಗೆ ಇದೇ ಥರ ತುಂಬ ನೋಡ್ತಾ ಇದ್ವಿ. ಏನಿದೆ ಏನೋ ಗೊತ್ತಿಲ್ಲ, ಬಟ್ ಇವತ್ತು ಬರೇ ಮೇಕೆಗಳನ್ನೇ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ತುಂಬ ಕಡೆ.
ನೋಡ್ರಿ ಎಷ್ಟು ಚೆನ್ನಾಗಿದೆ ಮಸೀದಿ. ಇಲ್ಲಿ ಮಸೀದಿಯಲ್ಲಿ ರಂಜಾನ್ ತಿಂಗಳಲ್ಲಿ ಇವ್ರ ಫ್ರೆಂಡ್ ಊಟ ಮಾಡಿಸ್ತಾರಂತೆ ದಿನಾಲು. ಸೆಹರಿ ಮಾಡಿಸ್ತಾರಲ್ರಿ, ಸೆಹರಿ ಒಂದು ತಿಂಗಳ ಪೂರ್ತಿ ಊಟ ಮಾಡಿಸ್ತಾರೆ. ಇಲ್ಲೆಲ್ಲ ಬಿಲ್ಡಿಂಗ್ಗಳೇ ಇದಾವೆ ನೋಡ್ರಿ. ಇವಾಗ ಮತ್ತೆ ನಾವು ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ ನೋಡ್ರಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಎರಡು ಆಫ್ಟರ್ ಮನೆ, ಅದು ಅಂಡರ್ಗ್ರೌಂಡ್ ಇದೆ ಫ್ರೆಂಡ್ಸ್. 3 ಆಫ್ಟರ್ ಮನೇನೂ ಹೇಳ್ಬೋದು ನೋಡ್ರಿ. ಕಾರು ಎಲ್ಲ ಗಾಡಿಗಳು ಇವ್ರದೇ, ನಮ್ಮ ಅಕ್ಕ ಅವ್ರದ್ದೇನೆ. ಎಲ್ಲ ರೊಜ್ಜು ರೊಜ್ಜು ಆಗ್ಬಿಟ್ಟಿತ್ರಿ ಇಲ್ಲಿ ಮಳೆ ಬಂದು. ನೋಡ್ರಿ, ಇವಾಗ ಮನೆಯಲ್ಲಿ ಬಂದಿದ್ದೀವಿ. ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಮತ್ತೆ ಇಲ್ಲಿ ಬಂದು ಇವಾಗ ಊಟ ಮಾಡ್ಕೊಂಡು ಮತ್ತೆ ಹೋಗ್ತೀವಿ ಫ್ರೆಂಡ್ಸ್.
ಇಲ್ಲಿ ನೋಡ್ರಿ. ನೋಡ್ರಿ, ಇದರಲ್ಲಿ ನೀರು ಬಿಸಿ ಮಾಡ್ತಾರೆ. ಇಲ್ಲಿ ನೋಡ್ರಿ, ಒಲಿ ಹೆಂಗೈತೆ. ಇದಕ್ಕೆ ಯಾವ ಒಲಿ ಅಂತಾರ, ಏನಂತಾರಂತ ಕಮೆಂಟಲ್ಲಿ ತಿಳಿಸಿ. ಓಕೆ, ನಮ್ಮ ರಿಮ್ಶಾ ಹೇಳ್ತಾ ಇದ್ದಾಳೆ, ನಮ್ಮಿ ಇದು ಅಂತ. ರಿಮ್ಶಾ, ये क्या बोलते हैं? पानी गरम करने का. चलो चलो, आंटी बुला रही, चलो. भूख नहीं लग रही है? ನೋಡ್ರಿ, ಊಟಕ್ಕೆ ತೆಗ್ದಿದ್ದಾರೆ.
नहीं है।
रिमशा भूख नहीं है.
भूख नहीं है।
ನೋಡ್ರಿ, ನಾವು ಊಟಕ್ಕೆ ಕೂತ್ಕೊಂಡಿವಿ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ. ನೋಡ್ರಿ, ಏನೆಲ್ಲ ಮಾಡಿದ್ದಾರೆ. ಬಗಾರ ಖಾನ, ದಾಲ್ಚಾ ಮತ್ತು ಇಲ್ಲಿ ಮಟನ್ ಮತ್ತು ಚಪಾತಿ. ನೋಡ್ರಿ, ಇದೆಲ್ಲ ಸಲಾಡ್. ಓಕೆ ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದೀವಿ, ಮತ್ತೆ ಸಿಗ್ತೀವಿ.
ठीक है दीदी, जा सकते।
हाँ,
ठीक है, अल्लाह हाफिज़।
ಅಲ್ಲಿ ನಮ್ಮ ಅಕ್ಕರಿದ್ದಾರೆ.
पापा, यहाँ कुरकुरे नहीं ली मैं।
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳ್ಬಿಟ್ಟು. ಯಾರಿಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟವಾಗಿದೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಮತ್ತು ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಇದ್ರ ಮುಂದಿನದು ವಿಡಿಯೋ ಮತ್ತು ಮುಂದಿನ ವ್ಲಾಗಲ್ಲಿ ಹಾಕ್ತೀನಿ ಫ್ರೆಂಡ್ಸ್, ಕಂಟಿನ್ಯೂ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತು ಬಾಯ್ ಬಾಯ್ ಫ್ರೆಂಡ್ಸ್, ಅಲ್ಲಾ ಹಾಫೀಸ್.